ಬಂಧುಗಳೇ, ಕರ್ನಾಟಕ ಅಲ್ಲ, ಭಾರತ ಅಲ್ಲ, ಏಷ್ಯಾದಲ್ಲೇ ಪ್ರಪ್ರಥಮವಾಗಿ ಕಟ್ಟಿದಂತ ಅಣೆಕಟ್ಟಿನ ಹತ್ರ ಇದ್ದೀನಿ. ಈ ಅಣೆಕಟ್ಟನ್ನು ಕಟ್ಟಿದವರು ಸರ್ ಎಂ ವಿಶ್ವೇಶ್ವರಯ್ಯನವರು ಅಂತೇಳಿ ಬಹಳಷ್ಟು ಜನ ತಿಳ್ಕೊಂಡಿದ್ದಾರೆ. ಆದ್ರೆ ಈ ಅಣೆಕಟ್ಟನ್ನು ಸರ್ ಎಂ ವಿಶ್ವೇಶ್ವರಯ್ಯನವರು ಕಟ್ಟಿದ್ದಲ್ಲ. ಇದು ಒಂದು ಚೆಲುವಿನ ತಾಣ, ಪ್ರಶಾಂತವಾಗಿರುತ್ತೆ. ಸುತ್ತಲೂ ನೀವು ಕಣ್ಣು ಹಾಯಿಸಿದ್ರು ಕೂಡ ಹಚ್ಚ ಹಸಿರು ಮತ್ತು ಸುತ್ತಲೂ ನೀರಿನಿಂದ ತುಂಬಿರುತ್ತೆ. ಇಲ್ಲಿ ಸೂರ್ಯಾಸ್ತಮನವನ್ನು ನೋಡೋದಕ್ಕಂತೂ ಸೂಪರ್ ಆಗಿರುತ್ತೆ. ಬಂಧುಗಳೇ, ಡ್ಯಾಮ್ನ ಮೇಲಿಂದ ಅಂದ್ರೆ ಪಕ್ಷಿ ನೋಟ ಸೂಕ್ಷ್ಮವಾಗಿ ನೀವು ನೋಡಿದ್ರೆ ಇದು ಭಾರತದ ನಕ್ಷೆ ರೀತಿ ಕಾಣುತ್ತೆ. ಅಂದ್ರೆ ಡ್ಯಾಮ್ ನಲ್ಲಿರುವಂತ ನೀರು ಮೇಲಿನಿಂದ ಭಾರತದ ನಕ್ಷೆ ರೀತಿ ಮೂಡ್ ಬರುತ್ತೆ. ಡ್ಯಾಮ್ನ ಹಿಂದ್ಗಡೆ ಬ್ಯಾಕ್ ವಾಟರ್ ಅಲ್ಲಿ ವಾಟರ್ ಗೇಮ್ಸ್ ಕೂಡ ಇರುತ್ತೆ. ನೀವು ಡ್ಯಾಮ್ ನೋಡಿದ ನಂತರ ಹಿಂದ್ಗಡೆ ಬ್ಯಾಕ್ ವಾಟರ್ ಅಲ್ಲಿ ಹೋಗ್ಬಿಟ್ಟು ವಾಟರ್ ಗೇಮ್ಸ್ ಕೂಡ ಆಡ್ಬೋದು.
ಬಂಧುಗಳೇ ಬಂಧುಗಳೇ ನಾನು ಇವತ್ತು ಮಾರಿ ಕಣಿವೆ ಅಂದ್ರೆ ವಾಣಿ ವಿಲಾಸ ಸಾಗರ ಅಣೆಕಟ್ಟು ನೋಡೋಣ. ಮೇಲೆ ಹೋಗಿ ನೋಡಿ, ಈ ಕಡೆಯಿಂದನೂ ಬೇರೆ ಹೋಗ್ಬೋದು ನಾವು. ಅಣೆಕಟ್ಟನ್ನು ಅಲ್ಲಿಂದನೂ ನೋಡ್ಬೋದು. ಅದೇ ರೀತಿಯಾಗಿ ಇನ್ನೊಂದ್ ಕಡೆ ತೋರಿಸ್ತಾ ಇದೀನಿ ನಿಮಗೆ. ಅಲ್ಲಿ ನೋಡ್ತಾ ಇದ್ದೀರಾ, ಅಲ್ಲಿಂದ ಕೂಡ ನಾವು ವ್ಯೂ ನೋಡ್ಬೋದು. ಒಂದು ರಮಣೀಯ ದೃಶ್ಯ ಇದೆ. ಅಂದ್ರೆ ಹಚ್ಚ ಹಸಿರು, ಸುಂದರವಾಗಿದೆ ಹಚ್ಚ ಹಸಿರು ಸುತ್ತಲೂ. ಈ ಅಣೆಕಟ್ಟಿನ ಬಹಳ ವಿಶೇಷತೆಗಳಿದೆ, ಅದ್ರ ಬಗ್ಗೆ ನಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ, ಬನ್ನಿ ನೋಡೋಣ.
ನೋಡ್ತಾ ಇದ್ದೀರಲ್ಲ ಈ ಆರ್ಚು, ಕಣಿವೆ ಮಾರಮ್ಮನ ದೇವಸ್ಥಾನದ ಆರ್ಚು. ಇಲ್ಲಿವರೆಗೂ ಬಸ್ ಬರುತ್ತೆ, ಇಲ್ಲಿ ಬಸ್ ನಿಲ್ಲಿಸ್ತಾರೆ. ನೀವು ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು. ಇದು ಕಣಿವೆ ಮಾರಮ್ಮ ದೇವಸ್ಥಾನದ ಆರ್ಚು. ನೀವು ಇಲ್ಲಿ ಒಳಗೆ ಈ ರೀತಿ ಬಂದ್ರೆ ನೀವು ಇಲ್ಲಿ ಮಾರಿ ಕಣಿವೆ ಡ್ಯಾಮ್ಗೆ ಹೋಗೋ ದಾರಿ ಇದು. ಸುಮಾರು ಒಂದು ಕಿಲೋಮೀಟರ್ ಅಷ್ಟು ಇರ್ಬೋದು. ಬೆಂಗಳೂರಿನಿಂದ ಮಾರಿ ಕಣಿವೆ ನೂರ ಎಂಬತ್ತು ಕಿಲೋಮೀಟರ್ ಆಗುತ್ತೆ. ಇದು ಎನ್ ಎಚ್ ಫೋರ್ ರೋಡಲ್ಲಿ ನೀವು ಬರ್ಬೋದು. ಹಿರಿಯೂರಿಗೆ ಬೆಂಗಳೂರಿನಿಂದ ನೂರ ಅರವತ್ತು ಕಿಲೋಮೀಟರ್ ಆಗುತ್ತೆ. ಹಿರಿಯೂರಿಂದ ನಾವು ಲೆಫ್ಟ್ ತಗೋಬೇಕಾಗುತ್ತೆ. ಲೆಫ್ಟ್ ತಗೊಂಡ್ರೆ ಹಿರಿಯೂರಿನಿಂದ ಸುಮಾರು ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ. ಅದೇ ರೀತಿ ಚಿತ್ರದುರ್ಗದಿಂದ ಅರವತ್ತು ಕಿಲೋಮೀಟರ್ ಆಗುತ್ತೆ. ನೀವಲ್ಲಿ ನೋಡ್ತಾ ಇದ್ದೀರಲ್ಲ, ಎದುರುಗಡೆ ದೊಡ್ಡದಾದ ಬೃಹದಾಕಾರವಾದ ಗೋಡೆ ಕಾಣಿಸ್ತಿದೆಯಲ್ಲ, ಅದೇ ಮಾರಿ ಕಣಿವೆ ಡ್ಯಾಮ್, ಅಂದ್ರೆ ವಾಣಿ ವಿಲಾಸ ಸಾಗರ ಡ್ಯಾಮ್. ಇಲ್ಲಿ ನೋಡ್ತಾ ಇದ್ದೀರ ನೀವು ಕಣಿವೆ ಮಾರಮ್ಮನ ದೇವಸ್ಥಾನ. ಅಂದ್ರೆ ನೀವು ಡ್ಯಾಮ್ಗೆ ಹೋಗುವುದಕ್ಕಿಂತ ಮುಂಚೆ ಈ ಕಣಿವೆ ಮಾರಮ್ಮನ ದೇವಸ್ಥಾನಕ್ಕೆ ಹೋಗ್ಬೇಕಾಗುತ್ತೆ. ಕಣಿವೆ ಮಾರಮ್ಮನ ದೇವಸ್ಥಾನದಲ್ಲಿ ನೀವು ದರ್ಶನವನ್ನು ಪಡೆದ ನಂತರ ಡ್ಯಾಮ್ಗೆ ಹೋಗ್ಬೇಕಾಗುತ್ತೆ. ಇದು ಸುಮಾರು ನಾನೂರು ವರ್ಷಗಳ ಹಳೆಯ ದೇವಸ್ಥಾನ. ಅಂದ್ರೆ ಹಿಂದೆ ಭರಮನಾಯಕ ಅಂತ ಪಾಳೆಗಾರರಿದ್ರು, ಅವರು ಈ ದೇವಸ್ಥಾನವನ್ನು ಪುಟ್ಟದಾಗಿ ಸಣ್ಣದಾಗಿ ಕಟ್ಸಿರ್ತಾರಂತೆ. ಈಗ ಇದು ದೊಡ್ಡದಾಗಿದೆ. ಅದಕ್ಕೆ ಬಹಳಷ್ಟು ಹಿನ್ನೆಲೆ ಕೂಡ ಇದೆ. ನಾನು ಅದ್ರ ಬಗ್ಗೆ ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಇಲ್ಲಿ ಈ ದೇವಸ್ಥಾನದಲ್ಲಿ ಅಂದ್ರೆ ಜಾತ್ರೆ ಕೂಡ ನಡೆಯುತ್ತೆ ಮೇ ತಿಂಗಳಲ್ಲಿ.
ಆ ಜಾತ್ರೆಯಲ್ಲಿ ಸಾಕಷ್ಟು ಜನ ಕರ್ನಾಟಕವಲ್ಲದೆ ಆಂಧ್ರ ಪ್ರದೇಶ ಮತ್ತು ತಮಿಳುನಾಡಿಂದ ಕೂಡ ಸಾಕಷ್ಟು ಜನ ಬರ್ತಾರಂತೆ. ಈ ತಾಯಿಗೆ ಅಂದ್ರೆ ಮಾರಮ್ಮನಿಗೆ ಬೆನ್ನು ಹಿಂದ್ಗಡೆ ಪೂಜೆ ಮಾಡ್ತಾರೆ. ಅಂದ್ರೆ ಮಾರಮ್ಮ ಆ ಕಡೆ ತಿರುಗಿದ್ದಾರೆ, ಬೆನ್ನ ಹಿಂದ್ಗಡೆ ಇಲ್ಲಿ ಪೂಜೆ ಮಾಡಲಾಗುತ್ತೆ. ಅದಕ್ಕೂ ಕೂಡ ಹಿನ್ನೆಲೆ ಇದೆ. ಅದನ್ನ ನಾನು ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ ಏನಂತ. ಇದೇ ರೀತಿಯಾಗಿ ದೇವಸ್ಥಾನದ ಪಕ್ಕದಲ್ಲಿ ನೀವು ಹೀಗೆ ಬಂದ್ರೆ ಅಲ್ಲಿ ಕೆಳಗಿಳಿದ್ರೆ ನೀವು ಏನು ಡ್ಯಾಮ್ ನೋಡೋದಕ್ಕೆ ದಾರಿ ಇದೆ ನೋಡಿ. ಇಲ್ಲಿಂದನೇ ಡ್ಯಾಮ್ ನೋಡೋದಕ್ಕೆ ಎಂಟ್ರಿ ಆಗ್ಬೇಕಾಗುತ್ತೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಗೇಟು, ಇಲ್ಲಿಂದ ನಾವು ಒಳಗ್ ಬೇಕಾಗ ಒಳಗ್ ಹೋಗ್ಬೇಕಾಗುತ್ತೆ. ಅಂದ್ರೆ ವೀಕ್ಷಣೆಯ ಸಮಯ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಇರುತ್ತೆ. ನೀವು ಈ ಗೇಟಿಂದ ಹೀಗೆ ಒಳಗ್ ಬರ್ತೀರಾ. ಒಳಗ್ ಬಂದ ತಕ್ಷಣ ನಿಮಗೆ ಇಲ್ಲಿ ಕಾಣಿಸೋದು ನಾಲ್ವಡಿ ಕೃಷ್ಣರಾಜ ಒಡೆಯರ ಒಡೆಯರ್ದು ಮತ್ತು ಅವರ ತಾಯಿ ಕೆಂಪ ನಂಜಮ್ಮಣ್ಣಿಯವರ ಸ್ಟ್ಯಾಚ್ಯೂ ಕಾಣುತ್ತೆ ನಿಮಗೆ. ಎರಡು ನೋಡ್ತಾ ಇದ್ರ ಅಲ್ಲಿ ಕಾಣಿಸ್ತಾ ಇದೆ. ಈ ಎರಡು ಸ್ಟ್ಯಾಚ್ಯೂಗಳನ್ನು ಇಲ್ಲಿ ನಿರ್ಮಿಸಲಾಗಿದೆ. ಅಂದರೆ ಈ ಡ್ಯಾಮ್ ಅನ್ನು ಕಟ್ಟಿಸಿದವರು ಮೈಸೂರು ಸಂಸ್ಥಾನದ ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ಅವರ ತಾಯಿ ಕೆಂಪ ನಂಜಮ್ಮಣ್ಣಿಯವರು. ಮೈಸೂರಿನ ಮಹಾರಾಣಿಯವರಾದಂಥ ಕೆಂಪ ನಂಜಮ್ಮಣ್ಣಿಯವರು ಇದನ್ನು ಕಟ್ಟಿಸಲು ಪ್ರಾರಂಭ ಮಾಡಿದ್ದು ಏಯ್ಟೀನ್ ನೈಂಟಿ ಏಯ್ಟ್ ಅಂದ್ರೆ ಒಂದು ಸಾವಿರದ ಎಂಟುನೂರ ತೊಂಬತ್ತೆಂಟನೇ ಇಸ್ವಿಯಿಂದ. ಇದು ಕಂಪ್ಲೀಟ್ ಆಗೋದಕ್ಕೆ ನೈನ್ಟೀನ್ not seven ಅಂದ್ರೆ ಒಂದು ಸಾವಿರದ ಒಂಬೈನೂರ ಏಳನೇ ಇಸ್ವಿಗೆ ಅಣೆಕಟ್ಟನ್ನು ಕಟ್ಟಿ ಮುಗಿಸ್ತಾರೆ. ಅಂದ್ರೆ ಒಂಬತ್ತು ವರ್ಷಗಳ ಕಾಲ ಹಿಡಿಯುತ್ತೆ. ಅಂದ್ರೆ ಇದಕ್ಕೆ ನಲವತ್ತೈದು ಲಕ್ಷಗಳ ಅನುದಾನವನ್ನು ಕಟ್ಟೋದಕ್ಕೆ ಇಟ್ಟಿರ್ತಾರೆ. ಅದೇ ರೀತಿಯಾಗಿ ಐದು ವರ್ಷಗಳ ಯೋಜನೆ ಅಂದ್ರೆ ಐದು ವರ್ಷಗಳಲ್ಲಿ ಈ ಡ್ಯಾಮ್ ಅನ್ನ ಕಟ್ಟಬೇಕು ಅಂತ ಇರ್ತಾರೆ. ಆದ್ರೆ ಏನು ನಲವತ್ತೈದು ಲಕ್ಷಗಳು ಈ ಅಣೆಕಟ್ಟು ಅನುದಾನಕ್ಕೋಸ್ಕರ ಇಟ್ಟಿದ್ರು, ಆ ಹಣದಲ್ಲಿ ಸ್ವಲ್ಪ ಹಣವನ್ನು ಮಧ್ಯದಲ್ಲಿ ಶಿವನ ಸಮುದ್ರ ಜಲ ವಿದ್ಯುತ್ ಉತ್ಪಾದನೆ ಉಪಯೋಗಕ್ಕಾಗಿ ಆ ಆ ಸ್ಥಾವರವನ್ನು ಕಟ್ಟೋದಕ್ಕಾಗಿ ಉಪಯೋಗ ಮಾಡ್ತಾರೆ. ಹಾಗಾಗಿ ಇದನ್ನು ಕಟ್ಟಲು ಒಂಬತ್ತು ವರ್ಷ ಆಗುತ್ತೆ. ತದನಂತರ ಇದನ್ನು ಬಹಳಷ್ಟು ಜನ ವಿಶ್ವೇಶ್ವರಯ್ಯನವರು ಕಟ್ಟಿದ್ದು ಅಂತ ತಿಳ್ಕೊಂಡಿದ್ದಾರೆ. ಆದ್ರೆ ಇದನ್ನು ವಿಶ್ವೇಶ್ವರಯ್ಯನವರ ಮುಖ್ಯಸ್ಥತೆಯಲ್ಲಿ ಕಟ್ಟಿಲ್ಲ. ಇದು ಗುಣಿಲಾಲ್ ಚಂದ್ ತಾವರ್ ಚಂದ್ ಅಂತ ಇದ್ದಾರೆ. ಅವರು ಒಂದು ಒಂದು ಇಂಜಿನಿಯರ್, ಮುಖ್ಯ ಇಂಜಿನಿಯರ್ ಅವರ ಮುಖ್ಯಸ್ಥತೆಯಲ್ಲಿ ಇದನ್ನ ಕಟ್ತಾರೆ. ನೀವು ನೋಡ್ಬೋದು ಅಲ್ಲಿ ಸಾಕಷ್ಟು ಜನ ಇಂಜಿನಿಯರ್ಸ್ ಗಳ ಹೆಸರನ್ನು ಕೂಡ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅದಕ್ಕೆ ನಾನು ಹೇಳಿದ್ದು ಸರ್ ಎಂ ವಿಶ್ವೇಶ್ವರಯ್ಯನವರು ವಾಣಿ ವಿಲಾಸ ಸಾಗರ ಡ್ಯಾಮು ಕಟ್ಟಿಲ್ಲ ಅಂತೇಳಿ, ಅಂದ್ರೆ ಅವರ ಮುಖ್ಯಸ್ಥತೆಯಲ್ಲಿ ಕಟ್ಟಿಲ್ಲ ಅಂತ ನಾನು ಹೇಳಿದ್ದು. ಆಗ ಸರ್ ಎಂ ವಿಶ್ವೇಶ್ವರಯ್ಯನವರು ಮುಂಬೈ ಪ್ರಾಂತ್ಯದಲ್ಲಿ ಮುಖ್ಯ ಇಂಜಿನಿಯರ್ ಆಗಿರುತ್ತಾರೆ. ಅವರು ಮೈಸೂರು ಅರಮನೆ ಅಂದ್ರೆ ಮೈಸೂರು ಪ್ರಾಂತ್ಯಕ್ಕೆ ಬಂದಿದ್ದು ನೈನ್ಟೀನ್ not nine ಅಂದ್ರೆ ಒಂದು ಸಾವಿರದ ಒಂಬೈನೂರ ಒಂಬತ್ತನೇ ಇಸ್ವಿಲಿ, ಅಂದ್ರೆ ಡ್ಯಾಮ್ ಕಟ್ಟಿದ ಎರಡು ವರ್ಷಗಳ ನಂತರ ಅವರು ಮೈಸೂರು ಸಂಸ್ಥಾನಕ್ಕೆ ಮುಖ್ಯ ಇಂಜಿನಿಯರ್ ಆಗಿ ಬರ್ತಾರೆ. ಇಲ್ಲಿ ನೋಡ್ತಾ ಇದ್ದೀರಾ, ಡ್ಯಾಮ್ನ ಬಗ್ಗೆ ಮಾಹಿತಿ ಇದೆ, ಅಂದ್ರೆ ಅದರ ಕನ್ಸ್ಟ್ರಕ್ಷನ್ ಬಗ್ಗೆ ಮಾಹಿತಿ ಇದೆ, ಡೀಟೇಲ್ ಮಾಹಿತಿ ಇಲ್ಲಿ ಹಾಕಿದ್ದಾರೆ. ಅದೇ ರೀತಿಯಾಗಿ ಈ ವಾಣಿ ವಿಲಾಸ ಸಾಗರ ಡ್ಯಾಮ್ ಅಂದ್ರೆ marikanave dam ಉದ್ದ ನೂರ ಮೂವತ್ತು ಅಡಿ ಉದ್ದ ಇದೆ, ಎತ್ತರ ನೂರ ಅರವತ್ತೆರಡು ಅಡಿಗಳಷ್ಟು ಎತ್ತರ ಇದೆ.
ಇದನ್ನು ಏಷ್ಯಾದಲ್ಲೇ ಪ್ರಪ್ರಥಮವಾದ ಡ್ಯಾಮ್ ಅಂತ ನಾನು ಏನಕ್ಕಂತ ಹೇಳಿದ್ದಂದ್ರೆ, ಇದನ್ನು ಗಾರೆಯಿಂದ ನಿರ್ಮಿಸಲಾಗಿದೆ ಮತ್ತು ಸೈಜ್ಗಲ್ಲು ಸುಣ್ಣದ ಕಲ್ಲು, ಅಲ್ಲೇ ಸಿಗುವಂತ ಸುಣ್ಣದ ಕಲ್ಲು ದಿಂದ ಕಟ್ಟಿದ್ದಾರೆ. ಯಾವುದೇ ರೀತಿಯಾದ ಸಿಮೆಂಟು ಅಥವಾ ಕಬ್ಬಿಣವನ್ನು ಇಲ್ಲಿ ಬಳಸಿಲ್ಲ. ಗಾರೆಯಿಂದ ಮತ್ತು ಸುಣ್ಣದ ಕಲ್ಲುಗಳಿಂದ ಕಟ್ಟಿದಂತ ಪ್ರಪ್ರಥಮ ಅಂದ್ರೆ ಏಷ್ಯಾದಲ್ಲೇ ಪ್ರಪ್ರಥಮವಾದ ಡ್ಯಾಮ್ ಆಗಿರುತ್ತೆ ವಾಣಿ ವಿಲಾಸ ಸಾಗರ ಅಂದ್ರೆ marikanave dam. ಈ ಡ್ಯಾಮ್ ಕಟ್ಟಿದ ನಂತರವೇ ಕೆ ಆರ್ ಎಸ್ ಡ್ಯಾಮ್ ಕಟ್ಟೋದು ಮೈಸೂರಲ್ಲಿ. ಅಂದರೆ ಈ ಡ್ಯಾಮ್ ಗಾರೆ ಮತ್ತು ಸುಣ್ಣದ ಕಲ್ಲು ಸೈಜ್ಗಳಿಂದ ಕಟ್ಟಿದ ನಂತರ ಇದರ ಒಂದು ಹಿನ್ನೆಲೆಯಲ್ಲೇ ಕೆ ಆರ್ ಎಸ್ ಡ್ಯಾಮ್ ಅನ್ನು ಕಟ್ಟಲು ಮೈಸೂರು ಸಂಸ್ಥಾನದವರು ಮುಂದಾಗ್ತಾರೆ. ಕೆ ಆರ್ ಎಸ್ ಡ್ಯಾಮ್ ಕಟ್ಟೋದಕ್ಕೂ ಒಂದು ಇದು ಬಹಳ ಸ್ಫೂರ್ತಿ ಆಯ್ತಂತೆ. ಹಾಗಾಗಿ ನಂತರ ಸರ್ ಎಂ ವಿಶ್ವೇಶ್ವರಯ್ಯವರ ಮುಂದಾಳತ್ವದಲ್ಲಿ ಕೆ ಆರ್ ಎಸ್ ಡ್ಯಾಮ್ ಅನ್ನು ಕಟ್ತಾರೆ. ನೋಡಿ, ಡ್ಯಾಮ್ನ ಒಂದು ಬದಿಗೆ ಬಂದ್ರೆ ಅಲ್ಲಿ ಮೇಲೆ ಒಂದು ಬದಿಯಲ್ಲಿ ಮಂಟಪ ಇದೆ. ಅದೇ ರೀತಿ ನೀವು ಎದುರುಗಡೆ ಕಾಣಿಸ್ತಾ ಇದೆ, ಆ ಬದಿಯಲ್ಲೂ ಕೂಡ ಮಂಟಪ ಇದೆ. ಅದೇ ರೀತಿಯಾಗಿ ಸರ್ಕಾರಿ ಬಂಗ್ಲೋ ಕೂಡ ಇದೆ ಅಲ್ಲಿ. ಆ ಕಡೆ ಹೋಗಿ ನಾನು ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ ಯಾವ ರೀತಿಯಾದ ಒಂದು ದೃಶ್ಯ ಕಾಣಿಸ್ತಾ ಇದೆ ಅಂತ ಇಲ್ಲಿ ಡ್ಯಾಮ್ ಮೇಲಿಂದ ಈ ರೀತಿಯಾದ ಒಂದು ದೃಶ್ಯ ನಿಮಗೆ ಕಾಣುತ್ತೆ. ಅಂದ್ರೆ ಚೆಲುವಿನ ತಾಣ, ಏನ್ ವಾಣಿ ವಿಲಾಸ ಸಾಗರ marikanave dam ಇದೆ, ಒಂದು ಚೆಲುವಿನ ತಾಣ, ಪ್ರಶಾಂತವಾದ ಸ್ಥಳ. ಸುತ್ತಲೂ ನೀವು ಕಣ್ಣಾಯಿಸಿದ್ರೆ ಹಚ್ಚ ಹಸಿರಿನಿಂದ ಕೂಡಿದೆ ಮತ್ತು ಸುತ್ತಲೂ ನೋಡಿದ್ರು ನೀರು, ಎಲ್ಲೂ ನೋಡಿದ್ರು ನೀರ್ ಕಾಣಿಸುತ್ತೆ. ಆ, ಒಂದು ವೇದಾವತಿ ನದಿಗೆ ಹರಿಯುವಂತ ನೀರಿದು, ವೇದಾವತಿ ನದಿ ನೀರು. ಅಂದ್ರೆ ಚಿತ್ರದುರ್ಗ ಒಂದು ಬರಡು ಭೂಮಿ, ಅಂದ್ರೆ ಹೆಚ್ಚಿನದಾಗಿ ಮಳೆ ಬೀಳೋದಿಲ್ಲ. ಹಾಗಾಗಿ ಮೈಸೂರು ಸಂಸ್ಥಾನದವರು ಒಂದು ವ್ಯವಸಾಯಕ್ಕಾಗಿ ಹಾಗೂ ಕುಡಿಯುವ ನೀರಿನ ವ್ಯವಸ್ಥೆಗಾಗಿ ಈ ಡ್ಯಾಮ್ ಅನ್ನು ಕಟ್ತಾರೆ. ಹಾಗಾಗಿ ನಮ್ಮ ಮೈಸೂರು ಸಂಸ್ಥಾನದವರು ನಮಗೆ ಬಹಳಷ್ಟು ಅಂದ್ರೆ ಕರ್ನಾಟಕಕ್ಕೆ ಬಹಳಷ್ಟು ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಇದು ಕೂಡ ಒಂದು. ಇದೇ ರೀತಿಯಾಗಿ ನೀವು ಈ ಕಡೆಯಿಂದ ನೋಡಿದ ನಂತರ ನಾವು ಆ ಕಡೆ ಹೋಗ್ಬೋದು. ಆ ಬದಿಗೂ ಕೂಡ ಅಲ್ಲಿ ದಾರಿ ಇದೆ, ನೋಡ್ತಾ ಇದ್ದೀರಾ. ಅಲ್ಲಿ ಮೇಲ್ಗಡೆಯಿಂದ ಹತ್ಕೊಂಡು ಹೋಗ್ಬೇಕಾಗುತ್ತೆ. ಬಂದ್ ನೋಡಿದ್ರೆ ಈ ರೀತಿ ನಿಮಗೆ ಕಾಣುತ್ತೆ. ಅಂದ್ರೆ ಇಲ್ಲೂ ಕೂಡ ಒಂದು ಮಂಟಪ ಇದೆ. ಆ, ಇಲ್ಲೂ ಕೂಡ ಮಂಟಪ ನಿರ್ಮಿಸಿದ್ದಾರೆ. ಸಾಕಷ್ಟು ಜನರು ಇಲ್ಲಿ ಬರ್ತಾರಲ್ಲ, ಬಂದಾಗ ವಿಶ್ರಾಂತಿಯನ್ನು ಪಡಿತಾರೆ. ಅಷ್ಟು ಪ್ರಶಾಂತತ ಸ್ಥಳ ಇದು, ಪ್ರಶಾಂತತೆಯಿಂದ ಕೂಡಿರುತ್ತೆ. ಆ, ಬಹಳ ಒಂದು ಸಂತೋಷವಾಗುತ್ತೆ. ಇಲ್ಲಿ ಕುತ್ಕೊಳ್ತಾರೆ ಅರ್ಧ ಗಂಟೆ ಒಂದ್ ಗಂಟೆ. ಇಲ್ಲಿ ಸಾಕಷ್ಟು ಜನಗಳು ಫೋಟೋಗಳನ್ನು ಕ್ಲಿಕ್ಕಿಸ್ಕೊಳ್ತಾರೆ. ಅದೇ ರೀತಿಯಾಗಿ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಏನು ಅಣೆಕಟ್ಟಿನ ಇಲ್ಲಿ ಮಧ್ಯ ಓಡಾಡಬಹುದಿತ್ತು. ಅಂದ್ರೆ ಹಿಂದೆ ಇಲ್ಲಿ ಓಡಾಡೋದಕ್ಕೆ ಬಿಡ್ತಾ ಇದ್ರು, ಈಗ ಇಲ್ಲಿ ಓಡಾಡೋದನ್ನ ನಿರ್ಬಂಧಿಸಿದ್ದಾರೆ. ಯಾಕಂತಂದ್ರೆ ಇಲ್ಲಿ ಬಹಳಷ್ಟು ಜನ ಓಡಾಡ್ತಾ ಓಡಾಡ್ತಾ ಅಲ್ಲಿ ಏನ್ ಮಾಡೋದು, ಅಲ್ಲಿ ನಿಂತ್ಕೊಂಡು ರೀಲ್ಸ್ ಮಾಡೋದು, ಟಿಕ್ ಟಾಕ್ ಮಾಡೋದೆಲ್ಲ ಮಾಡ್ಬಿಟ್ಟು ಬಹಳಷ್ಟು ಅವಘಡಗಳು ಅಂದ್ರೆ ಬಿದ್ದಿದ್ದಾರೆ ಕೆಳಗಡೆ, ಬಹಳಷ್ಟು ಘಟನೆಗಳು ನಡೆದಿದೆ. ಹಾಗಾಗಿ ಇಲ್ಲಿ ಏನಪ್ಪಾ ಅಂತಂದ್ರೆ ಅಲ್ಲಿ ಮಧ್ಯ ಓಡಾಡೋದನ್ನ ನಿಷೇಧಿಸಿದ್ದಾರೆ. ಈ ರೀತಿಯಾದ ಒಂದು ದೃಶ್ಯವನ್ನು ನೀವು ನೋಡ್ಬೋದು, ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಮೇಲಿಂದ. ಅದೇ ರೀತಿಯಾಗಿ ನೀವು ಅಲ್ಲಿ ಆ, ತೋರಿಸ್ತಾ ಇದ್ದೀನಿ, ದೇವಸ್ಥಾನ ಕಾಣಿಸ್ತೆ ನಿಮಗೆ. ಅಂದ್ರೆ ಆ, ಮಾರಿ ಕಣಿವೆ ದೇವಸ್ಥಾನ.
ಮಾರಿಯಮ್ಮನ ದೇವಸ್ಥಾನ. ಅದರ ಬಗ್ಗೆ ನಾನು ಹೇಳ್ತೀನಿ. ಅಂದ್ರೆ ಅಣೆಕಟ್ಟನ್ನು ಕಟ್ಟುವಾಗ ಆ ಏನಾಗುತ್ತೆ ಅಂತಂದ್ರೆ ಆ ಒಂದು ನೀರು, ವೇದಾವತಿ ನೀರು ಹರಿತಾ ಇರುತ್ತಲ್ಲ, ಅದು ಸರಾಗವಾಗಿ ವೇಗವಾಗಿ ಹರಿತಾ ಇರುತ್ತೆ. ಅಣೆಕಟ್ಟನ್ನು ಕಟ್ಟೋದಕ್ಕೆ ಆಗೋದಿಲ್ಲ, ಅಷ್ಟು ರಭಸದಿಂದ ಹರಿತಾ ಇರುತ್ತೆ. ಆಗ ನಮ್ಮ ಮಹಾರಾಣಿಯವರು ಆ ಜ್ಯೋತಿಷಿಗಳ ಮೊರೆ ಹೋಗ್ತಾರೆ. ಜ್ಯೋತಿಷಿಗಳ ಮೊರೆ ಹೋದಾಗ ಅವರಿಗೆ ಒಂದು ಮಾರ್ಗದರ್ಶನ ಮಾಡಿದ್ದಂದ್ರೆ, ಕಣಿವೆ ಮಾರಮ್ಮನವರನ್ನ ಆರಾಧಿಸಿ, ಅಂದ್ರೆ ಪ್ರಾರ್ಥಿಸಿ ಅವ್ರ ಹತ್ರ, ಆಗ ನೀವು ಡ್ಯಾಮನ್ನ ಸರಾಗವಾಗಿ ಕಟ್ಬೋದು ಅಂತ ಹೇಳ್ತಾರೆ. ಹಾಗಾಗಿ ಅವರು ಕಣಿವೆ ಮಾರಮ್ಮನವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಆಗ ಕಣಿವೆ ಮಾರಮ್ಮನವರು ತನ್ನ ಒಂದು ಕಾಲನ್ನು ಆ ವೇದಾವತಿ ನೀರು ಹರಿಯುವುದಕ್ಕೆ ಅಡ್ಡ ಇಡ್ತಾರಂತೆ. ಆಗ ನೀರಿನ ರಭಸ ಅಂದ್ರೆ ಹರಿವಿಕೆ ಕಡಿಮೆ ಆಗುತ್ತೆ. ಆಗ ಡ್ಯಾಮ್ ನಿರ್ಮಾಣ ಆಗುತ್ತೆ ಅಂತ ಹೇಳಲಾಗುತ್ತೆ. ಅದೇ ರೀತಿಯಾಗಿ ನಾವು ಡ್ಯಾಮಿಗೆ ಬಂದಾಗ ಮೊದಲು ಕಣಿವೆ ಮಾರಮ್ಮನವರ ದರ್ಶನ ಪಡೆದ ನಂತರ ಡ್ಯಾಮ್ ಅನ್ನು ನೋಡೋದಕ್ಕೆ ಬರ್ಬೇಕಾ. ಅದಕ್ಕೆ ಬಂಧುಗಳೇ ನಾನು ಹೇಳಿದ್ದು, ಮಾರಿಯಮ್ಮನನ್ನು ಬೆನ್ನಿಗೆ ಪೂಜೆ ಮಾಡ್ತಾರೆ ಅಂದ್ರೆ ತಾಯಿ ಕಾಲನ್ನು ನೀರಿಗೆ ಅಡ್ಡಲಾಗಿಟ್ಟಿದ್ರಿಂದ ಆ ಕಡೆ ಮುಖ ಮಾಡ್ಕೊಂತಿರ್ತಾರೆ. ಹಾಗಾಗಿ ಬೆನ್ನಿನ ಮುಖವಾಗಿ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾರೆ.
ಬಂಧುಗಳೇ, ನೋಡ್ತಾ ಇದ್ರಲ್ಲ ವಾಣಿ ವಿಲಾಸ ಅಣೆಕಟ್ಟು ಹೇಗಿದೆ ಅಂತ, ಮಾರಿ ಕಣಿವೆ ನೋಡಿ ಹೇಗಿದೆ ಅಂತ. ಸುತ್ತಲೂ ಹಚ್ಚ ಹಸಿರಿನಿಂದ ಕೂಡಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ.
ಬಂಧುಗಳೇ, ಡ್ಯಾಮ್ ಮೇಲಿಂದ ಅಂದ್ರೆ ಪಕ್ಷಿ ನೋಟ ಸೂಕ್ಷ್ಮವಾಗಿ ನೀವು ನೋಡಿದ್ರೆ ಭಾರತದ ಮ್ಯಾಪ್ ಯಾವ ರೀತಿ ಕಾಣುತ್ತೋ ಆ ರೀತಿಯಾಗಿ ನೀರ್ ಕಾಣುತ್ತೆ, ಅಂದ್ರೆ ಡ್ಯಾಮಿನ ನೀರು ಕಾಣುತ್ತೆ. ಅಲ್ಲಿ ನೋಡಿ, ನನ್ನ ಹಿಂದೆ ಡ್ಯಾಮ್ ಮಧ್ಯ ಕಾಣಿಸ್ತಿದೆಯಲ್ಲ, ಅಲ್ಲಿ ಮಧ್ಯ ನಿಂತ್ಕೊಂಡು ನೋಡಿದ್ರು ನೀವು ಭಾರತದ ನಕ್ಷೆ ಕಾಣಿಸ್ತಾ ಇತ್ತು. ಅಂದ್ರೆ ಸೂಕ್ಷ್ಮವಾಗಿ ಗಮನಿಸಿದ್ರೆ ಕಾಣಿಸ್ತಾ ಇದ್ರು. ಬಟ್ ಈಗ ಅಲ್ಲಿ ಬಿಡೋದಿಲ್ಲ, ಯಾಕಂದ್ರೆ ನಾನು ಹೇಳಿದ್ನಲ್ಲ ರೀಲ್ಸು ಅದು ಇದು ಮಾಡ್ತಾ ಅವಘಡಗಳಾಗಿದೆ. ಆದ್ರಿಂದ ಯಾರನ್ನೂ ಅಲ್ಲಿ ಬಿಡೋದಿಲ್ಲ. ನೀವು ನೋಡ್ಬೋದು ಇಲ್ಲಿ ಹುಚ್ಚ ಫಿಲಮ್ ಅಲ್ಲಿ ಸುದೀಪ್ ಅವರು ಉಸಿರೇ ಉಸಿರೇ ಅಂತ ಒಂದು ಹಾಡಿದೆಯಲ್ವಾ, ಆ ಹಾಡಲ್ಲೂ ಕೂಡ ಇಲ್ಲಿ ಬೈಕ್ ಓಡಿಸ್ಕೊಂಡ್ ಬರ್ತಾರೆ. ಅದೇ ರೀತಿ ಬಹಳಷ್ಟು ಚಿತ್ರೀಕರಣದ ದೃಶ್ಯ ಕೂಡ ಇಲ್ಲಿ ಆಗಿದೆ. ಅದಕ್ಕಿಂತ ಮುಂಚೆ ಆ, ಇತಿಹಾಸ ನೋಡಿದ್ರೆ ನಾವು ನಾಗರಹಾವು ಫಿಲಮ್, ನಾಗರಹಾವು ಫಿಲಮ್ ಅಲ್ಲಿ ಕರ್ಪೂರದ ಗೊಂಬೆ ಅಂತೇಳಿ, ಅಂದ್ರೆ ವಿಷ್ಣುವರ್ಧನ್ ಆರತಿ ಅವರು ನಟಿಸಿರುವಂತ ಫಿಲಮ್ ಅಲ್ಲಿ ಕರ್ಪೂರದ ಗೊಂಬೆ ನಾನು ಅಂತೇಳಿ ಹಾಡಿದೆಯಲ್ಲ, ಅದು ಕೂಡ ಇಲ್ಲೇ ಚಿತ್ರೀಕರಣ ಆಗಿರೋದು. ಇತ್ತೀಚಿನ ದಿನಗಳಲ್ಲಿ ಆ, ಗಣೇಶ್ ಅವರ ಕೃಷ್ಣ ಫಿಲಮ್ ಇದೆ, ಕೃಷ್ಣ ಫಿಲಮ್ ಅಲ್ಲೂ ಕೂಡ ಇಲ್ಲಿ ಬಹಳಷ್ಟು ಚಿತ್ರೀಕರಣ ಆಗಿದೆ. ನೀವು ನೋಡ್ಬೋದು ಯಾವ ರೀತಿಯ ಒಂದು ದೃಶ್ಯ ಕಾಣುತ್ತೆ ಅಂತೇಳಿ. ಈ ಮಾರಿ ಕಣಿವೆಯ ಇತಿಹಾಸ ನೋಡ್ತಾ ಹೋದ್ರೆ ಬಹಳಷ್ಟು ಕುತೂಹಲಕಾರಿಯಾಗಿದೆ. ಈ ಡ್ಯಾಮು ಸುಮಾರು ನೂರು ವರ್ಷಗಳಾಗಿದೆ ಕಳೆದಿದೆ, ಆದ್ರೂ ಕೂಡ ಡ್ಯಾಮು ಇಲ್ಲಿವರೆಗೂ ಜಗ್ಗಿಲ್ಲ ಬಗ್ಗಿಲ್ಲ, ಆ ರೀತಿಯಾದ ಒಂದು ಡ್ಯಾಮ್ ಇದು. ಇದು ಎಲ್ಲಾ ಡ್ಯಾಮ್ಗಳಿಗೂ ಸ್ಫೂರ್ತಿ ಆಯಿತು ಅಂತ ಕೂಡ ಹೇಳ್ಬೋದು. ಯಾವುದೇ ಒಂದು ಸಿಮೆಂಟು ಅಥವಾ ಕಬ್ಬಿಣವನ್ನು ಬಳಸಿಲ್ಲ.
ಬರೀ ಗಾರೆ ಮತ್ತು ಸುಣ್ಣದ ಕಲ್ಲು ಸೈಜ್ಗಳಿಂದ ಕಟ್ಟಿರುವಂತ ಏಕೈಕ ಇತಿ ಅಂದ್ರೆ ಏಷ್ಯಾದಲ್ಲೇ ಪ್ರಪ್ರಥಮ ಡ್ಯಾಮ್ ಅಂತ ನಾನು ಅದಕ್ಕೆ ಹೇಳಿದ್ದು. ಇಲ್ಲಿ ನೋಡ್ಬೋದು, ನಿಮಗೆ ಟ್ರಾವೆಲರ್ಸ್ ಬಂಗ್ಲೋ ಇದೆ, ಇಲ್ಲಿ ನೀವು ಬಂದು ಉಳ್ಕೊಬೋದು. ಆದ್ರೆ ಸರ್ಕಾರದಿಂದ ನೀವು ಪರ್ಮಿಷನ್ ತಗೋಬೇಕಾಗುತ್ತೆ. ತಗೊಂಡು ನೀವು ಒಂದು ರಾತ್ರಿಯಲ್ಲಿ ನೀವು ಕಳಿಬೋದಾಗುತ್ತೆ. ಅದೇ ರೀತಿಯಾಗಿ ಇಲ್ಲಿ ಪ್ರವಾಸೋದ್ಯಮ ಇಲಾಖೆಯಿಂದ ಯಾವುದೇ ಒಂದು ಡೆವಲಪ್ಮೆಂಟ್ಗಳು ಕೂಡ ಆಗಿಲ್ಲ. ಸಾಕಷ್ಟು ಡೆವಲಪ್ಮೆಂಟ್ಗಳು ಆಗ್ಬೇಕಿತ್ತು. ಪ್ರವಾಸೋದ್ಯಮ ಇಲಾಖೆ ಆಫೀಸ್ ಕೂಡ ಇದೆ, ಬಟ್ ಯಾವುದೇ ರೀತಿಯ ಒಂದು ಪ್ರಯೋಜನ ಇಲ್ಲ ಅಂತ ನನಗನ್ನಿಸ್ತು. ಅದೇ ರೀತಿಯಾಗಿ ನಾನು ಏನೆಲ್ಲ ಮಾಹಿತಿಯನ್ನು ಕೊಟ್ಟೆ, ಇದು Vani Vilasa Sagara marikanave dam. ಇದನ್ನೆಲ್ಲ ನೋಡಿ ನಾನು ನಂತರ ಇಲ್ಲಿಂದ ಹೊರಟೆ. ಇಲ್ಲಿಂದ ಹೊರಟಾಗ ಅಂದ್ರೆ ಬ್ಯಾಕ್ ಅಂದ್ರೆ ಮಾರಿ ಕಣಿವೆ ಏನಿದೆ ವಾಣಿ ವಿಲಾಸ ಸಾಗರದ ಡ್ಯಾಮ್ನ ಹಿಂದ್ಗಡೆ ಹಿನ್ನೀರು ಬ್ಯಾಕ್ ವಾಟರ್, ಅಲ್ಲಿ ವಾಟರ್ ಗೇಮ್ಸ್ ಇರುತ್ತಂತೆ. ಹಾಗಾಗಿ ಮಾರಿ ಕಣಿವೆ ಡ್ಯಾಮಿಂದ ನಾನು ಹೊರಟು ಹಿಂದ್ಗಡೆ ಬ್ಯಾಕ್ ವಾಟರ್ಸ್ ಅಲ್ಲಿ ವಾಟರ್ ಸ್ಪೋರ್ಟ್ಸ್ ಇದೆ, ಅದನ್ನು ನೋಡೋದಕ್ಕೋಸ್ಕರ ನಾನು ಯಾವ ದಾರಿಯಲ್ಲಿ ಬಂದು ಬಂಧುಗಳೇ ಅದೇ ದಾರಿಯಲ್ಲಿ ನಾನು ಹೊರಟೆ. ನೀವು ಮಾರಿ ಕಣಿವೆ ಅಂದ್ರೆ ವಾಣಿ ವಿಲಾಸ ಸಾಗರ ಡ್ಯಾಮ್ ನೋಡೋದಕ್ಕೆ ಯಾವ ಕಡೆಯಿಂದ ಬಂದ್ರು ಅಂದ್ರೆ ಎಲ್ಲಿಂದ ಬಂದ್ರು ಅಲ್ಲಿಗೆ ಬರ್ತೀವಿ. ಅಂದ್ರೆ ಕಣಿವೆ ಮಾರಮ್ಮ ದೇವಸ್ಥಾನದ ಆರ್ಚ್ ಇದೆಯಲ್ಲ, ಆ ಆರ್ಚ್ ಹತ್ರ ಬರ್ತೀವಿ. ಇಲ್ಲಿ ನಾವು ಲೆಫ್ಟ್ ತಗೊಳ್ಬೇಕು ಹಿನ್ನೀರಿಗೆ, ಅಂದ್ರೆ ಬ್ಯಾಕ್ ವಾಟರ್ ಕಡೆ ಹೋಗೋದಕ್ಕೆ. ಇಲ್ಲಿ ಸಾಕಷ್ಟು ಬಸ್ಗಳು ಕೂಡ ಇರುತ್ತೆ. ಇದು ಹೊಸದುರ್ಗಕ್ಕೂ ಹೋಗುತ್ತೆ. ಈ ರೂಟಲ್ಲಿ ಬಸ್ಗಳು ಕೂಡ ಸಿಗುತ್ತೆ. ಇಲ್ಲಿಂದ ಏನ್ ಬ್ಯಾಕ್ ವಾಟರ್ ಹೇಳಿದ್ನಲ್ಲ, ಅಲ್ಲಿ ಇದಕ್ಕೆ ವಾಟರ್ ಗೇಮ್ಸ್ ಇರುತ್ತೆ. ಅಲ್ಲಿಗೆ ಹೋಗೋದಕ್ಕೆ ಆರು ಕಿಲೋಮೀಟರ್ಗಳಾಗುತ್ತೆ. ನೀವು ಹೋಗ್ತಾ ನೋಡ್ಬೋದು, ಒಳ್ಳೆ ಸುಂದರವಾದ ವಾತಾವರಣ ಇದೆ. ಅಂದ್ರೆ ಹಚ್ಚ ಹಸಿರಿನಿಂದ ಕೂಡಿದ ಮರಗಳು, ಗಿಡಗಳು ಇದೆ. ಬಹಳ ಸುಂದರವಾಗಿ ಕಾಣುತ್ತೆ. ಅದನ್ನೆಲ್ಲ ನೋಡ್ಕೊಂತ ಹೋಗ್ಬೋದು. ಅಂದ್ರೆ ನೀವು ಏನ್ marikanave dam, Vanivilasa Sagara dam ಅನ್ನು ನೋಡ್ಬಿಟ್ಟು ಬರ್ತಿರೋ ಈ ಕಡೆ ಹೋಗಿ ಮರಿಬೇಡಿ, ಮರಿದಲೇ ಹೋಗಿ. ಯಾಕಂದ್ರೆ ಇಲ್ಲಿ ಬಂದ್ಮೇಲೆ ಇಲ್ಲಿ ಬ್ಯಾಕ್ ವಾಟರ್ಸ್ ಕೂಡ ನೋಡೋದು ದೃಶ್ಯಗಳು ಬಹಳ ಚೆನ್ನಾಗಿರುತ್ತೆ, ಹಚ್ಚ ಹಸಿರಿನಿಂದ ಕೂಡಿರುತ್ತೆ. ಇಲ್ಲಿ ನೀವು ಸುಮಾರು ಅಲ್ಲಿಂದ ಆರು ಕಿಲೋಮೀಟರ್ಗಳಷ್ಟು ಮುಂದೆ ಬಂದ್ರೆ ನೀವು ರಂಗಪ್ಪನ ದೇವಸ್ಥಾನ, ಅಂದ್ರೆ ಹಾರನ ಕಣಿವೆ ರಂಗಪ್ಪನ ದೇವಸ್ಥಾನ, ಅಂದ್ರೆ ಅದನ್ನ ಹಾರನ ಕಣಿವೆ ರಂಗನಾಥ ಸ್ವಾಮಿ ದೇವಸ್ಥಾನ ಅಂತಲೂ ಕೂಡ ಕರೀತಾರೆ. ನೋಡ್ಬೋದು. ಇಲ್ಲಿಂದ ಸ್ವಲ್ಪವೇ ದೂರ, ಅಲ್ಲಿ ಲೆಫ್ಟ್ ಅಂತ ಲೆಫ್ಟ್ ನೀವು ಹೋದ್ರೆ ಅಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ. ಇದು ಬಹಳ ಹಳೆಯ ದೇವಸ್ಥಾನ. ರಂಗನಾಥ ಸ್ವಾಮಿ ದೇವಸ್ಥಾನ ನೋಡ್ತಾ ಇದ್ದೀರಾ ನೀವು. ಇಲ್ಲಿ ನೀವು ದರ್ಶನವನ್ನು ಪಡೆದು ನಂತರ ಅಲ್ಲಿಂದ ಸ್ವಲ್ಪ ಕೂದಲೆಳೆ ದೂರದಲ್ಲಿ ಕೆಳಗಡೆ ನೀವು ಡೌನಲ್ಲಿ ಹೋದ್ರೆ ಬ್ಯಾಕ್ ವಾಟರ್ಸ್ ಇರುತ್ತೆ. ಬ್ಯಾಕ್ ವಾಟರ್ನಲ್ಲಿ ವಾಟರ್ ಗೇಮ್ಸ್ಗಳೆಲ್ಲ ನಡೀತಾ ಇರುತ್ತೆ. ಬೋಟ್ ರಾಫ್ಟಿಂಗು, ಬೋಟಿಂಗು ಎಲ್ಲ ಇರುತ್ತೆ. ನೀವು ಅದನ್ನ ಬೋಟಿಂಗ್ ಕೂಡ ಮಾಡ್ಬೋದು. ಇದನ್ನೆಲ್ಲ ಮಾಡಿದ ನಂತರ ಎಲ್ಲ ಆದ ನಂತರ ನೀವು ಹಿಂದಿರುಗ್ಬೋದು. ಅಂದ್ರೆ ಇನ್ನಷ್ಟು ಸಾಕಷ್ಟು ಸ್ಥಳಗಳಿದೆ, ಆದ್ರೆ ಇಷ್ಟು ನೋಡೋದಕ್ಕೆ ನಿಮಗೆ ಬೆಂಗಳೂರಿಂದ ಬಂದ್ರೆ ಟೈಮ್ ಆಗುತ್ತೆ. ಹಾಗಾಗಿ ನೀವು ಇದನ್ನೆಲ್ಲ ನೋಡಿದ ನಂತರ ನೀವು ವಾಪಸ್ಸು ಹಿಂದಿರುಗ್ಬೋದು. ಬಂಧುಗಳೇ, ವಿಡಿಯೋ ಚೆನ್ನಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ವಿಡಿಯೋವನ್ನು ಬಹಳಷ್ಟು ಜನಕ್ಕೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಬಂಧುಗಳೇ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, see you.